ಡಿ ಕೆ ಶಿವಕುಮಾರ್ ಅವರು ಇತ್ತೀಚೆಗೆ ಸಂವಿಧಾನ ಬದಲಾವಣೆಗೆ ಸಂಬಂಧಪಟ್ಟಂತೆ ನೀಡಿರುವ ಒಂದು ಹೇಳಿಕೆ ರಾಜ್ಯ ಮಟ್ಟದಲ್ಲಿ ಅಷ್ಟೇ ಅಲ್ಲ, ರಾಷ್ಟ್ರ ಮಟ್ಟದಲ್ಲೂ ಕೂಡ ಇದು ಭಾರಿ ಚರ್ಚೆಗೆ ಗ್ರಾಸವಾಗಿದೆ. ಸೊ ಈ ಒಂದು ಹೇಳಿಕೆಯನ್ನು ಅವರು ಅಲ್ಪಸಂಖ್ಯಾತರನ್ನು ಓಲೈಕೆ ಮಾಡೋದಕ್ಕೋಸ್ಕರ ನೀಡಿದ್ರ ಅಥವಾ ಈ ಹಿಂದೆ ವಿಧಾನ ಪರಿಷತ್ನಲ್ಲಿ ರಾಜ್ಯದಲ್ಲಿ ವಿಧಾನ ಪರಿಷತ್ ನಡೆಯುವಂಥ ಸಂದರ್ಭದಲ್ಲಿ ಬಂದಂಥ ಹನಿಟ್ರಾಪ್ ವಿಚಾರ ಏನಿದೆ, ಇದನ್ನು ಈ ವಿಚಾರ ಈಗೇನು ಚರ್ಚೆ ಆಗ್ತಾಯಿದೆ, ಇದನ್ನು ಮುಚ್ಚಿ ಹಾಕಲಿಕ್ಕೋಸ್ಕರ, ಅಂದರೆ ಇದನ್ನು ಮರೆಮಾಚುವ ಉದ್ದೇಶಕ್ಕೋಸ್ಕರ ಏನಾದರೂ ಈ ಒಂದು ಸಂವಿಧಾನ ಬದಲಾವಣೆಯ ವಿಚಾರವನ್ನು ತೇಲಿಬಿಟ್ರಾ ಅನ್ನೋದು ಈಗ ಗೊಂದಲಕ್ಕೆ ಈಡಾಗುವಂಥ ಒಂದು ಅಂಶ ಆಗಿದೆ. ಸೊ ಯಾಕೆ ಈ ಥರ ಡಿ ಕೆ ಶಿವಕುಮಾರ್ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅನ್ನೋದನ್ನು ನೋಡೋದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡಿ. Hingadre Enge ಚಾನಲ್ನ ಎಲ್ಲ ವೀಡಿಯೋಗಳು ನಿಮಗೆ ಮೊದಲು ತಲುಪುತ್ತೆ. ಡಿ ಕೆ ಶಿವಕುಮಾರ್ ಅವರು ಒಂದು ಖಾಸಗಿ ಚಾನಲ್ಗೆ ಸಂದರ್ಶನವನ್ನು ನೀಡುವಂಥ ಸಂದರ್ಭದಲ್ಲಿ ಆ್ಯಂಕರ್ ಕೇಳಿದಂಥ ಪ್ರಶ್ನೆ, ಹಲವಾರು ಪ್ರಶ್ನೆಗಳನ್ನು ಕೇಳ್ತಾರೆ. ಅದರಲ್ಲಿ ಒಂದು ಪ್ರಶ್ನೆ ಆದಂಥ ಮುಸ್ಲಿಮರಿಗೆ ಅಂದರೆ ಟೆಂಡರ್ ನೀಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಸ್ಲಿಮರಿಗೆ 4% ಮೀಸಲಾತಿಯನ್ನು ಕೊಡುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದು ಧರ್ಮದ ಆಧಾರವಾಗಿ ಕೊಡಲಿಕ್ಕೆ ಬರೋಲ್ಲ ಅಂತ ಕೇಳಿದಂಥ ಪ್ರಶ್ನೆಗೆ ಆ ರೀತಿ ಇದ್ದರೆ ಸಂವಿಧಾನವನ್ನೇ ಬದಲಾವಣೆ ಮಾಡೋದಾಗಲಿ ಅನ್ನೋ ವಿಚಾರವನ್ನು ಮಾಡ್ಬೋದಾಗಿದೆ ಸಂವಿಧಾನವನ್ನು ಅಂತ ಹೇಳೋ ವಿಚಾರನ ಹೇಳ್ತಾರೆ. ಅಂದರೆ ಇಲ್ಲಿ ಮುಸ್ಲಿಮರನ್ನು ಓಲೈಕೆ ಮಾಡೋದಕ್ಕೋಸ್ಕರ, ಅವರ ಒಂದು ಓಟುಗೋಸ್ಕರನೇ ಸಂವಿಧಾನವನ್ನೇ ಬದಲಾವಣೆ ಮಾಡೋದಕ್ಕೂ ಕೂಡ ಕಾಂಗ್ರೆಸ್ಸು ಸಿದ್ಧವಿದೆಯಾ, ಕಾಂಗ್ರೆಸ್ನ ಮನಸ್ಥಿತಿ ಸಿದ್ಧವಿದೆಯಾ ಅನ್ನೋದು ಇಲ್ಲಿ ಅಂದರೆ ಈ ದೇಶದ ಹಿತಕ್ಕಾಗಲಿ ಅಥವಾ ಬೇರೆ ಒಂದು ವಿಚಾರಕ್ಕಾಗಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ರಚನೆ ಮಾಡಿದಂಥ ಸಂವಿಧಾನವನ್ನು ಕೇವಲ ತಮ್ಮ ಒಂದು ಪಕ್ಷದ ಸ್ವಾರ್ಥಕ್ಕಾಗಿ, ಓಟಿಗೋಸ್ಕರ, ಅಲ್ಪಸಂಖ್ಯಾತರ ಒಂದು ಓಲೈಕೆ, ಅದರಲ್ಲೂ ಮುಸ್ಲಿಮರ ಓಲೈಕೆಗೋಸ್ಕರ ಸಂವಿಧಾನವನ್ನೇ ತಿದ್ದುಪಡಿ ಮಾಡುವಂಥ ಮಟ್ಟಕ್ಕೆ ಕಾಂಗ್ರೆಸ್ ಇದೆಯಾ ಅನ್ನುವಂಥದ್ದು ಇಲ್ಲಿ ಚರ್ಚೆಗೆ ಬಂದಂಥ ಒಂದು ವಿಚಾರ ಆಗಿದೆ. ಸೊ ಈ ವಿಷಯನ ನೋಡೋಕ್ಕಿಂತ ಮೊದಲು ಇನ್ನೂ ಒಂದು ಅಂಶ ಇಲ್ಲಿ ಬರ್ತದೆ. ಸೊ ಇದಕ್ಕಿಂತ ಮೊದಲು ವಿಧಾನ ಪರಿಷತ್ನಲ್ಲಿ ಅಂದರೆ ಪರಿಷತ್ನ ಸಭೆ ನಡೆಯುವಂಥ ಸಂದರ್ಭದಲ್ಲಿ ಯತ್ನಾಳರವರಿಗೆ ಒಂದು ಚೀಟಿ ಬೇರೆ ಸಚಿವರುಗಳಿಂದ ಬರುತ್ತೆ. ಅದು BJP ಅವರಿಂದಲೋ ಅಥವಾ ಕಾಂಗ್ರೆಸ್ನವರಿಂದ ಯಾರಿಂದ ಬಂತು ಅನ್ನೋದು ಸ್ಪಷ್ಟ ಇನ್ನೂ ಆಗಿಲ್ಲ. ಆದರೆ ಒಂದು ಚೀಟಿ ಬರುತ್ತೆ. ಚೀಟಿ ಬಂದ ನಂತರದಲ್ಲಿ ಅವರು ಯತ್ನಾಳ್ರವರು ಆ ಚೀಟಿಯಲ್ಲಿದ್ದಂಥ ಅಂಶವನ್ನು ಹೇಳಿದ್ರ ಅಥವಾ ಅವ್ರು ಹೇಳಬೇಕಾದಂಥ ಅಂಶವನ್ನು ಹೇಳಿದ್ರ ಗೊತ್ತಿಲ್ಲ. ಆದರೆ ಅವರು ಸಹಕಾರ ಸಚಿವ ರಾಜಣ್ಣ ಅವರು ಏನಿದ್ದಾರೆ, ಅವರು ಹನಿ ಟ್ರಾಪ್ಗೆ ಒಳಗಾಗಿರುವಂಥ ವಿಚಾರವನ್ನು ಪ್ರಸ್ತಾಪ ಮಾಡ್ತಾರೆ.
ಸೊ ಆನಂತರದಲ್ಲಿ ರಾಜಣ್ಣ ಅವರು ಕೂಡ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುದೀರ್ಘವಾಗಿ ತಮ್ಮ ಹೇಳಿಕೆಯನ್ನು ನೀಡಿದ್ದು, ತಾವು ಕೂಡ ಹನಿ ಟ್ರಾಪ್ಗೆ ಒಳಗಾಗಿರೋ, ಹನಿ ಟ್ರಾಪ್ ತಮ್ಮ ಮೇಲೆ ಪ್ರಯತ್ನ ನಡೆದಿದೆ ಅನ್ನೋ ವಿಚಾರಗಳನ್ನು ಪ್ರಸ್ತಾಪವನ್ನು ಮಾಡ್ತಾರೆ. ಇದು ಅಲ್ಲಿ ವಿಧಾನ ಪರಿಷತ್ನಲ್ಲಿ ತುಂಬ ಕೋಲಾಹಲ ಆದಂಥ ವಿಚಾರನ ಆಗುತ್ತೆ. ಹಾಗೆಯೇ ಇದು ರಾಜ್ಯ ಮಟ್ಟದಲ್ಲೂ ಕೂಡ ಇದು ಹೆಚ್ಚು ಚರ್ಚೆಗೆ ಬರುತ್ತೆ. ಸೊ ಅವರು ಹೇಳಿಕೆಯನ್ನು ನೀಡಬೇಕಾದ್ರೆ ಸುಮಾರು ರಾಜಕಾರಣಿಗಳು, ಸಚಿವರುಗಳು, ನ್ಯಾಯಾಧೀಶರುಗಳು ಕೂಡ ಈ ಒಂದು ಹನಿ ಟ್ರಾಪ್ಗೆ ಒಳಗಾಗಿದ್ದಾರೆ ಅಂತ ಹೇಳಿ ಹೇಳ್ತಾರೆ. ಸೊ ಹಾಗಾಗಿ ಇದನ್ನು ಯಾರು ಮಾಡಿದ್ರು ಏನು ಅನ್ನೋದ್ರ ಬಗ್ಗೆ ಯಾವುದನ್ನು ಕೂಡ ಅವರು ಅಲ್ಲಿ ಪ್ರಸ್ತಾಪ ಮಾಡೋದಿಲ್ಲ. ಆ ವಿಧಾನ ಪರಿಷತ್ನ ನಂತರದಲ್ಲೂ ಕೂಡ ಈ ವಿಚಾರವನ್ನು ಎಲ್ಲೂ ಕೂಡ ಪ್ರಸ್ತಾಪವನ್ನು ಮಾಡೋದಿಲ್ಲ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಗೃಹ ಸಚಿವ ಪರಮೇಶ್ವರ ಆಗಿರ್ಬೋದು, CM ಸಿದ್ದರಾಮಯ್ಯವರು ಆಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟಂತೆ ದೂರನ್ನು ಬಂದರೆ ಸಮರ್ಪಕವಾದಂಥ ತನಿಖೆಯನ್ನು ಮಾಡಲಿಕ್ಕಾಗುತ್ತೆ ಅಂತೇಳಿ ಹೇಳಿಕೆಯನ್ನು ನೀಡಿರ್ತಾರೆ. ಇದು ಹೆಚ್ಚಿನ ಒಂದು ಚರ್ಚೆಗೆ ಗ್ರಾಸ ಆಗಿರುತ್ತೆ. ಸೊ ಈ ಒಂದು ಸಂದರ್ಭಕ್ಕೆ ಸಂಬಂಧಪಟ್ಟಂತೆ ಮುನಿರತ್ನ ಅವರು ಹೊರಗಡೆ ಮಾಧ್ಯಮಗಳೊಂದಿಗೆ ಮಾತನಾಡ್ತಾ, ಇದರ ಹಿಂದೆ ಇರುವಂಥವ್ರು ಡಿ ಕೆ ಶಿವಕುಮಾರೇ ಹೊರತು ಬೇರೆ ಯಾರೂ ಅಲ್ಲ, ಅವರೇ ಮಾಡಿಸಿರುವಂಥದ್ದು ಅನ್ನೋ ಒಂದು ಹೇಳಿಕೆಯನ್ನು ಕೂಡ ಹೇಳಿರ್ತಾರೆ. ಇದಕ್ಕಿಂತ ಹಿಂದೆ ರಮೇಶ್ ಜಾರಕಿಹೊಳಿಯವರ ಒಂದು CD ಪ್ರಕರಣ ಬಂದಾಗಲೂ ಕೂಡ ಅದರ ಹಿಂದೆ ಇರುವಂಥದ್ದು ಡಿ ಕೆ ಶಿವಕುಮಾರ್ ಅವರೇ ಅನ್ನೋ ವಿಚಾರ ಬಂದಿತ್ತು. ಸೊ ಹಾಗಾಗಿ ಈ ಒಂದು ಎಲ್ಲ ಒಂದು ಹಿನ್ನೆಲೆಗಳನ್ನು ನೋಡ್ತಾ ಹೋದರೆ ಇದರ ಹಿಂದೆ ಡಿ ಕೆ ಶಿವಕುಮಾರ್ ಇದ್ದಾರಾ ಅನ್ನುವಂಥ ಈ ಕೆಲವೊಂದು ರಾಜಕಾರಣಿಗಳು, ವ್ಯಕ್ತಿಗಳು ಒಂದು ಅನುಮಾನವನ್ನು ವ್ಯಕ್ತಪಡಿಸ್ತಾ ಇರೋದ್ರಿಂದ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವರನ್ನು ಕೂಡ ಡಿ ಕೆ ಶಿವಕುಮಾರ್ ಅವರನ್ನು ಕೂಡ ಪತ್ರಿಕಾ ಮಾಧ್ಯಮದವರು ಕೇಳಿದಂಥ ಸಂದರ್ಭದಲ್ಲಿ ಅವರು ದೂರು ಕೊಡಲಿ, ಆ ವಿಚಾರಿಸಿ ರಾಜಣ್ಣವ್ರನ್ನ ವಿಚಾರಿಸಿದ್ದೀನಿ, ಅವರು ಯಾವುದೇ ಒಂದು ಹೇಳಿಕೆಗಳನ್ನು ಸರಿಯಾದ ದಾಖಲೆಗಳ ವಿಚಾರವಾಗಿ ನನಗೆ ಏನು ಹೇಳಲಿಲ್ಲ, ಅವರು ದೂರನ್ನು ಕೊಡಲಿ, ತನಿಖೆ ಮಾಡಿಸೋದಾಗತ್ತೆ ಅಂತ ಹೇಳಿರ್ತಾರೆ. ಸೊ ಹಾಗಾಗಿ ಇದರ ಹಿಂದೆ ಡಿ ಕೆ ಶಿವಕುಮಾರ್ ಅವರೇ ಇದ್ದಾರಾ ಅನ್ನೋ ಒಂದು ಅನುಮಾನ ಮೂಡುವಂಥ ಸಂದರ್ಭದಲ್ಲಿ ಈ ಒಂದು ಹೇಳಿಕೆ ಕೊಟ್ಟಿರುವಂಥದ್ದು ಬಹುಶಃ ಈ CD ವಿಚಾರ ಅಂದರೆ ಹನಿ ಟ್ರಾಪ್ಗೆ ಸಂಬಂಧಪಟ್ಟಂಥ ವಿಚಾರ ಏನಿದೆ ಇದನ್ನು ಮುಚ್ಚಿ ಹಾಕುವಂಥ, ಅಂದರೆ ಆ ವಿಚಾರ ಇಲ್ಲಿಗೆ ತಣ್ಣಗೆ ಆಗುವಂಥ ಅಥವಾ ಜನರ ಮನಸ್ಸಿಂದ ಮರೆಯೋದಕ್ಕೆ ಆಗಲಿ ಅಂತ ಅನ್ನೋ ಉದ್ದೇಶಕ್ಕೋಸ್ಕರ ಸಂವಿಧಾನದ ಬದಲಾವಣೆ ವಿಚಾರವನ್ನು ಹರಿಬಿಟ್ರ ಅಥವಾ ಮುಸ್ಲಿಮರನ್ನು ಓಲೈಕೆ ಮಾಡೋದಕ್ಕೋಸ್ಕರನೇ ಈ ಒಂದು ವಿಚಾರನ ಮಾಡಿದ್ರ ಅನ್ನೋದು ಇನ್ನೂ ಕನ್ಫರ್ಮ್ ಆಗಬೇಕಾಗತ್ತೆ. ಸೊ ಹಾಗಾಗಿ ಹನಿ ಟ್ರಾಪ್ಗೆ ಸಂಬಂಧಪಟ್ಟಂತೆ ಈ ವಿಡಿಯೋ ರೆಕಾರ್ಡ್ ಆಗುವ ಇಲ್ಲಿವರೆಗೂ ಕೂಡ ಯಾವುದೇ ಒಂದು ದೂರು ಕೂಡ ದಾಖಲಾಗಿಲ್ಲ. ರಾಜಣ್ಣ ಅವರ ಮಗನೂ ಕೂಡ ಕೆಲವು ದಾಖಲೆಗಳು ಇದೆ ನನ್ನ ಬಳಿ ಅಂತ ಹೇಳ್ಕೊಂಡು CM ಮತ್ತು ಗೃಹ ಸಚಿವರು ಈ ಥರಗಳ ಎಲ್ಲರನ್ನೂ ಕೂಡ ಜಾರಕಿಹೊಳಿ ಎಲ್ಲರನ್ನೂ ಕೂಡ ಭೇಟಿ ಮಾಡ್ತಾ ಇದ್ದಾರೆ. ಸೊ ಆದರೆ ಇದುವರೆಗೂ ದೂರನ್ನು ನೀಡಿಲ್ಲ. ಸೊ ಅದು ದೂರನ್ನು ನೀಡಿದರೆ ಅದರ ಮೂಲಕ ಏನು ತನಿಖೆಗಳಾಗುತ್ತೆ ಅದನ್ನ ನೋಡ್ಬೋದಾಗಿದೆ. ಸೊ ಈ ಒಂದು ಹನಿ ಟ್ರಾಪ್ಗೆ ಸಂಬಂಧಪಟ್ಟಂತೆ ಈಗಾಗಲೇ ಇರುವಂಥ ಒಂದು ಮಾಹಿತಿ ಪ್ರಕಾರ ಸುಪ್ರೀಂ ಕೋರ್ಟ್ಗೆ IPL ಅನ್ನು ರಿಟ್ ಅರ್ಜಿಯನ್ನು ಸಲ್ಲಿಸಲಾಗಿದೆ ಅಂತ ಅನ್ನೋದು ಒಂದು ಮಾಹಿತಿ ಗೊತ್ತಾಗ್ತಾ ಇದೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಅಂದರೆ ಸುಮಾರು 42 ಸಚಿವರು ಅಥವಾ ಮೆಂಬರ್ಸ್ ಏನಿದ್ದಾರೆ ರಾಜಕಾರಣಿಗಳ, ಇವರ ಒಂದು ಹನಿಟ್ರಾಪ್ ಆಗಿದೆ. ಈ ಹನಿಟ್ರಾಪಲ್ಲಿ ನ್ಯಾಯಾಧೀಶರುಗಳು ಕೂಡ ಇದ್ದಾರೆ ಅನ್ನೋ ಒಂದು ವಿಚಾರ ಇದೆ. ಸೊ ಹಾಗಾಗಿ ಇದು ಒಳ್ಳೆ ಸೂಕ್ತವಾದಂಥ ತನಿಖೆ ಆಗಬೇಕು ಅಂತೇಳಿ ಕೋರಿ ಒಂದು ರಿಟ್ IPL ಅನ್ನು ಸಲ್ಲಿಸಿದ್ದಾರೆ ಅನ್ನೋ ಒಂದು ಮಾಹಿತಿ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಈ ಒಂದು ಪಿಟಿಷನ್ ನ್ಯಾಯಾಲಯದ ಮುಂದೆ ಇನ್ನೂ ಬರೋದು ಬಾಕಿ ಇದೆ ಅನ್ನೋ ಒಂದು ವಿಚಾರ ಈಗ ತಿಳಿದು ಬಂದಿರುವಂಥದ್ದಾಗಿದೆ. ಸೊ ಹಾಗೆಯೇ ನಮ್ಮ ಒಂದು ವೀಕ್ಷಕರಿಗೆ ನಾನು ಇನ್ನೊಂದು ಮಾಹಿತಿಯನ್ನು ನೀಡಲಿಕ್ಕೆ ಇಷ್ಟಪಡ್ತೇನೆ. ನಮ್ಮದೇ ಆದಂಥ ಚಾನಲು ಅಡ್ವೊಕೇಟ್ಸ್ ಚೇಂಬರ್ ಏನಿದೆ, ಆ ಚಾನಲಲ್ಲಿ ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ ನ್ಯಾಯಾಲಯಗಳ ಒಂದು ಮಹತ್ವದ ತೀರ್ಪುಗಳೇನಿದೆ, ಆ ತೀರ್ಪುಗಳ ವಿವರ ಮತ್ತು ಆ ತೀರ್ಪಿನ ಪ್ರತಿ ಸಿಗುವಂಥ ಒಂದು ಲಿಂಕ್ಗಳನ್ನು ಕೂಡ ಅದರಲ್ಲಿ ಕೊಡಲಾಗಿದೆ. ಸೊ ಹಾಗಾಗಿ ಒಂದು ನ್ಯಾಯಾಲಯದ ತೀರ್ಪುಗಳಿಗೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದರ ಒಂದು ತೀರ್ಪಿನ ಪ್ರತಿಗಳನ್ನು ನೋಡೋದಕ್ಕೆ ಅಥವಾ ಪಡ್ಕೊಳ್ಳೋದಕ್ಕೆ ಅಡ್ವೊಕೇಟ್ಸ್ ಚೇಂಬರ್ ಏನಿದೆ ಆ ಒಂದು ಚಾನಲ್ನ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಅದರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ಆ ಅಡ್ವೊಕೇಟ್ಸ್ ಚೇಂಬರ್ಗೆ ನೀವು ಸಬ್ಸ್ಕ್ರೈಬನ್ನು ಆಗ್ಬೋದು. ಸೊ ಅದರಲ್ಲೂ ಕೂಡ ನೀವು ಅಡ್ವೊಕೇಟ್ ಚೇಂಬರ್ ಸಂಬಂಧಪಟ್ಟಂತೆ ಅಂದರೆ ಕಾನೂನಿಗೆ ಸಂಬಂಧಪಟ್ಟಂಥ ವಿಡಿಯೋಗಳಿಗೆ ಮಾಹಿತಿಯನ್ನು ಪಡ್ಕೋಬೋದು ಆ ಮೂಲಕ. ಸೊ ಹಾಗಾಗಿ ಪಡ್ಕೋಬೋದಾಗಿರುತ್ತೆ.